ನಿರೀಶ್ವರ ಯಾಗ ಪ್ರಾರಂಭವಾಗಬೇಕು.
ಎಲ್ಲ ಸಿದ್ಧತೆಯಾಗಿದೆ ಸ್ವಾಮಿ, ಪ್ರಾರಂಭ ಮಾಡೋಣ.
ನಡೆಯಲಿ. ಆ
ಆಗ್ಲಿ ಅಂತೆ,
ಯಾಗ ಪ್ರಾರಂಭವಾಗಲಿ.
ಆಗ್ಲಿ ಸ್ವಾಮಿ.
ಪರಿಪರಿಯ ವೇದಗಳ ಘೋಷದ್ಯು ತೋಷದ್ಯು ನೆರೆದಿರುವ ಸಕಲ ಮುನಿ ಜಾಲದ್ಯು ಮೇಳದ್ಯು ಉರುತರದಿ ಮೆರೆವದಿಕ ಹೋಮದ್ಯು ನೇಮದ್ಯು ಅಖಿಲ ಸಂಭ್ರಮಗಳಿಂದ ಸುರಭ ಮುಖ್ಯ ಮರರ ವರ್ಗದ್ಯು ಸ್ವರ್ಗದ್ಯು ಎರಡು ಮಡಿ ಅತಿಶಯಾನಂದದ್ಯು ನಂದದ್ಯು ದರೆಗೆ ನೂತನವಾದ ಮಂತ್ರದ್ಯು ತಂತ್ರದ್ಯು ಮೆರೆದುದ ಯಜ್ಞಶಾಲೆ ಮೆರೆದುದ ಯಜ್ಞಶಾಲೆ. ಆ ಮಹಾದ್ವರದೆಡೆಗೆ ಭುವನ ಸ್ತೋಮ ವಂದಿತೆ ಬಂದು ಬಂದು ಸ್ತೋಮ ತಾಯ್ ತಂದೆಯರು ಕಾಣುತ್ತ ಬಂದು ಸ್ತೋಮ ತಾಯ್ ತಂದೆಯರು ಕಾಣುತ್ತ.
ಧನ್ಯವಾಯಿತು ನನ್ನ ಜನ್ಮ, ಪಾವನವಾಯಿತು, ಸಾರ್ಥಕವಾಯಿತು ನನ್ನ ಬದುಕಿನ ಮಾನವೇ ಇಲ್ಲ. ಇಂತಹದ್ದೊಂದು ವಿಶೇಷವಾದಂತಹ ಸಭೆಯನ್ನು ಕಣ್ಣ ಕಂಡ ನನ್ನ ಕಣ್ಣುಗಳು ಪಾವನವಾದವು. ಅಬ್ಬಾ, ಎಂತಹ ಸಭೆ ಇದು! ಇಂಥದ್ದೊಂದು ಸಭೆಯನ್ನು ಸೇರಿಸುವುದಕ್ಕೆ ಅಲ್ಲ, ಇಂಥದ್ದೊಂದು ಯಾಗವನ್ನು ನೆರವೇರಿಸುವುದಕ್ಕೆ ನನ್ನಪ್ಪ ನನ್ನಪ್ಪ ದಕ್ಷನಿಂದ ಮಾತ್ರ ಸಾಧ್ಯ. ನಾನು ದಕ್ಷನ ಮಗಳು ಅಂತ ಹೇಳಿಕೊಳ್ಳುವುದಕ್ಕೆ ನನಗೆ ಅಭಿಮಾನ ಉಕ್ಕಿ ಬರ್ತಾ ಇದೆ, ಅನುಮಾನವೇ ಇಲ್ಲ. ಕಣ್ಣಿಗೆ ಕಾಣುವಷ್ಟಕ್ಕೂ ಜನರು, ಅಷ್ಟೇ ಅಲ್ಲ, ಕಿವಿಗಡ ಚಿಕ್ಕುವಂತಹ ಯಾವೆಲ್ಲ ವೇದಘೋಷಗಳು. ಅಬ್ಬಾ ಅಬ್ಬಾ, ಎತ್ತರದ ಸ್ಥಾನದಲ್ಲಿ ನನ್ನಪ್ಪ ಕುಳಿತಿದ್ದಾನೆ. ಹೋಗಿ ನಾನು ನಮ್ಮನಿಗೆ ನಮಸ್ಕರಿಸಿದರೆ ಹೌದು, ಆಶ್ಚರ್ಯವಾದೀತು ಅಲ್ಲ, ನಾಚಿಕೆ ಆದೀತು ಅಲ್ಲ, ಎಷ್ಟು ಸಂತೋಷ ಆದೀತು. ಹೋಗಿ ನಮಸ್ಕರಿಸ್ತೇನಂತೆ. ಅಪ್ಪ ಅಪ್ಪ, ನಾನು ಗೌರಿ ಬಂದಿದ್ದೇನೆ.
ಇನ್ನೆಲ್ಲಿಯ ಮಗಳು? ಮಗಳು ಸತ್ತೋಯ್ತು.
ಅಮ್ಮ, ನಾನು ಗೌರಿ ಬಂದಿದ್ದೇನಮ್ಮ. ಬಾವಯ್ಯ, ನಾನು ಅಕ್ಕ
ಆ
ಏನು ಆಶ್ಚರ್ಯವಿದು! ಹೋಗಿ ನನ್ನ ಅಪ್ಪನಿಗೆ ನಮಸ್ಕರಿಸಿದರೆ ನನ್ನಪ್ಪ ಮುಖ ತಿರುಗಿಸ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಅಮ್ಮನಿಗೆ ವಂದಿಸಿದರೆ ಅಮ್ಮ ನನ್ನನ್ನು ಆಶೀರ್ವದಿಸಬೇಕು ಅಂತ ಮುಂದಾದವಾಗ ನನ್ನಪ್ಪ ನನ್ನ ಅಮ್ಮನನ್ನು ಹಿಡಿದು ಕುಳ್ಳರಿಸ್ತಾ ಇದ್ದಾನೆ. ನನ್ನ ಬಂಧು ಬಾಂಧವರೆಲ್ಲ ಕಂಡು ಕಾಣದ ರೀತಿಯಲ್ಲಿ ನನ್ನಂತ ತಾತ್ಸಾರದ ನೋಟವನ್ನು ನೋಡ್ತಾರೆ, ಮುಖ ಕಂಡು ತಿರುಗಿ ಹೋಗ್ತಾ ತಿರುಗಿಸಿಕೊಂಡು ಹೋಗ್ತಾ ಇದ್ದಾರೆ. ಏನಿದರ ಅರ್ಥ? ಹಾಗಿದ್ರೆ ನಮ್ಮನ್ನು ಅವಮಾನಿಸುವುದೇ ಅವರ ಉದ್ದೇಶವೇ? ಏನೇ ಇರಲಿ ಅಂತೆ, ವಿಶೇಷವಾದಂತಹ ಯಾಗ ನಡೆಯುವುದು. ನಾನು ಬಂದದ್ದು ಇವ್ರ ಮನೆ ಊಟಕ್ಕಲ್ಲ, ಯಾಗವನ್ನು ನೋಡುವುದಕ್ಕಾಗಿ. ಯಾಗ ನಡೆಯಲಿ, ಅದನ್ನು ನೋಡ್ತೇನಂತೆ, ಮತ್ತಿಲ್ಲಿಂದ ಹಿಂದಿರುಗಿ ಬಿಡ್ತೇನಂತೆ.
ದರೆಗೆ ನೂತನವಾದ ಮಂತ್ರದಿಯು ತಂತ್ರದಿಯು ಮೆರೆದುದ ಯಜ್ಞಶಾಲೆ.
ಆಹಾ ಆಹಾ,
ಇಂದ್ರಾಯ ಸ್ವಾಹ,
ಇಂದ್ರಾಯ ಇದಂ ಮಮ,
ಇಂದ್ರ ಬರ್ತಾ ಇದ್ದಾನೆ.
ಅಗ್ನಿಯೇ ಸ್ವಾಹ,
ಓ ಹೋ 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 ಹೋ, ಅಗ್ನಿ ಬರ್ತಾ ಇದ್ದಾನೆ.
ಅಗ್ನೇಯ ಇದಂ ಮಮ,
ಯಮಾಯ ಸ್ವಾಹ,
ಯಮಾಯ ಇದಂ ಮಮ,
ನಿರೂತಿಯೇ ಸ್ವಾಹ.
ನಿರುತೀಯ ಇದಂ ಮಮ,
ಯಾಗದ ಸೊಬಗ ಕಾಣುತ್ತಲ ದೇವಿ. ವರುಣಾಯ ಸ್ವಾಹ,
ವರುಣಾಯ ಇದಂ ಮಮ,
ವಾಯವೇ ಸ್ವಾಹ,
ವಾಯುವೇ ಇದಂ ಮಮ,
ಕುಬೇರಾಯ ಸ್ವಾಹ,
ಕುಬೇರಾಯ ಇದಂ ಮಮ,
ಈಶಾಯ ಸ್ವಾಹ.
ಈಶ್ವರ ಯಾಗ.
ಈಶ್ವರನಿಗಿಲ್ಲಾಯ ಮಮ.
ಈಶ್ವರಿಗೆ ಅರ್ಪಿಸ್ತಿಲ್ಲ, ಇದು
ಪತಿಭಾಗವನಿಡದಿಯ ಚತುವ ಕಾಣುತ್ತ ಹರ ಹರ ಈ ಗತಿ ಆಯ್ತೆನುತ ಅಳಲಿದಳು ಸಭೆಯೊಳಗೆ. ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ. ಏತಕ್ಕೆ ಬಂದೆನು, ಏತಕ್ಕೆ ಬಂದೆನು, ಏತಕ್ಕೆ ಬಂದೆನು ನಾನೀ ಪಾತಕಿ, ಈ ಪಾತಕಿ, ಈ ಪಾತಕಿ ಮಾಡುವ ಯಜ್ಞಕ್ಕೆ. ಯಜ್ಞದ ರೀತಿಯ ಒಂದರಿಯದೆ ಬಂದು ಈ ತೆರನಾಯಿತಲ್ಲ. ಯಜ್ಞದ ರೀತಿಯ ನೊಂದರಿಯದೆ ಬಂದು ಈ ತೆರ ಈ ತೆರ ಈ ತೆರನಾಯಿತಲ್ಲ. ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ನೀಡದೀಗ, ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಮತಿಯುತರ್ಯಾರಿ ಬುದ್ಧಿಯು ಪಿತಗೇತಗೆ ಬಂತು, ಮತಿಯುತರ್ಯಾರಿಯರಿ ಬುದ್ಧಿ ಪಿತಗೇತಗೆ ಬಂತು, ಪಿತಗೇತಗೆ ಬಂತು, ಪಿತಗೇತಗೆ ಬಂತು. ಏತಕ್ಕೆ ಬಂದೆನು,
ಏತಕ್ಕೆ ಬಂದೆ?
ಏತಕ್ಕೆ ಬಂದೆನು ನಾನಿಂದಗಿ ಮಾಡುವ ಯಜ್ಞಕ್ಕೆ.
ಏನಿದು? ದಿಕ್ಪಾಲಕರನ್ನೆಲ್ಲ ಕರೆದು ಬ್ರಾಹ್ಮಣರು ಮಂತ್ರ ಮೂಲಕವಾಗಿ ಹವಿಸ್ಸನ್ನು ಅರ್ಪಿಸ್ತಾ ಇದ್ದಾರೆ. ಇಂದ್ರ, ಅಗ್ನಿ, ವಾಯು, ವರುಣ ಮುಂತಾದವರನ್ನೆಲ್ಲ ಮಂತ್ರ ಮೂಲಕವಾಗಿ ಆಹ್ವಾನಿಸುವಾಗ ಕಡೆಯ ದಿಕ್ಕಿನ ಒಡೆಯನಾಗಿರುವಂತಹ ನನ್ನ ಒಡೆಯ ಮರಡ ಆ ಶಿವನನ್ನು ಆಹ್ವಾನಿಸ್ತಾ ಇದ್ದಾರೆ. ಆದರೆ ಅಷ್ಟು ಹೊತ್ತಿಗೆ ನನ್ನಪ್ಪ ಬ್ರಾಹ್ಮಣರ ಬಾಯಿ ಕಟ್ತಾ ಇದ್ದಾನೆ. ಹ್ಮ್ ಹ್ಮ್ ಇಲ್ಲಿ ಈಶನಿಗೆ ಹವಿಸ್ಸಿಲ್ಲ, ಇದು ನಿರೀಶ್ವರ ಯಾಗ ಎನ್ನುವುದಾಗಿ. ಹಾಗಿದ್ರೆ ನನ್ನಪ್ಪ ನಮ್ಮವರನ್ನ ಅವಮಾನಿಸಬೇಕೆನ್ನುವ ಕಾರಣಕ್ಕಾಗಿಯೇ ಈ ರೀತಿಯಾದಂತಹ ಯಾಗವೊಂದನ್ನು ಕೈಗೊಂಡಿದ್ದಾನೆ ಅಂತಾಯಿತು. ಹೌದು, ನಮ್ಮವರಿಗೆ ಹವಿಸ್ ಭಾಗ ಅರ್ಪಿತವಾಗಲಿಲ್ಲ ಅಂತಾದರೆ ಆ ಯಾಗ ಪೂರ್ಣವಾಗುವುದಿಲ್ಲ, ಅದರಿಂದ ಪ್ರಯೋಜನವೇ ಇಲ್ಲ ಎನ್ನುವುದು ನನ್ನ ಅಪ್ಪನಿಗೆ ತಿಳಿಯದೇ ಹೋಯ್ತು. ಹಾಗಿದ್ರೆ ಹೌದು, ಮತಿಯುತ ನನ್ನಪ್ಪ ಪ್ರಜಾಧೀಶ್ವರರಿಗೀಶ್ವರ ಅಂತ ಅನಿಸಿಕೊಂಡವ, ಅಂಥವನಪ್ಪ ಇಂಥ ತಪ್ಪನ್ನು ಮಾಡುವುದಕ್ಕುಂಟೆ? ತಪ್ಪನ್ನು ಮಾಡಿದರೆ ಅದು ಕ್ಷಮಾರ್ಹವೇ? ಅದಲ್ವೇ ಅಲ್ಲ, ಅದಕ್ಕೆ ಸರಿಯಾದಂತಹ ಶಿಕ್ಷೆ ಆಗಲೇಬೇಕು. ಹಾಗಿದ್ರೆ ನನ್ನ ಅಪ್ಪನಿಗೆ ಯಾಕೆ ಈ ರೀತಿಯಾದಂತಹ ಬುದ್ಧಿ ಬಂತು? ಯಾಕೆ ಈ ರೀತಿಯಾದಂತಹ ಯಾಗವನ್ನು ಮಾಡಿದ? ಹೌದು, ಅಹಂಕಾರ ಅವನ ತಡೆಯನ್ನು ಅಡರಿದೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಅವನೇನೋ ಅಹಂಕಾರೋನ್ಮತ್ತನಾಗಿ ಈ ರೀತಿಯಾದಂತಹ ಯಾಗವನ್ನು ಕೈಗೊಂಡ. ಆದರೆ ಈ ಯಾಗಕ್ಕೆ ನಾನು ಯಾಕೆ ಬರಬೇಕಾಗಿತ್ತು? ನಾನು ಯಾಕೆ ಬರಬೇಕಾಗಿತ್ತು? ನಮ್ಮವರು ಮೊದಲೇ ಹೇಳಿದ್ರು, ಗೌರಿ
ಹೋಗದಿರಿಂದಿಲಿ ಪೋದರೆ ಆಗುವುದೀ ಪರಿ ಎಂದೆನುತ್ತ, ಹೋಗದಿರಿಂದಿಲಿ ಪೋದರೆ ಆಗುವುದೇ ಪರಿ ಎಂದೆನುತ್ತ, ಆಗಲೇ ಪತಿಗಳು ಪೇರ್ದುದ ಮೀರಿನ ಬಂದೆ ಬಂದೆ ಬಂದೆ. ಹೋಗಿ ನಾನರಸನಿಗೆಂದಿದ ಆಗಮ ಉಸಿರಲಿ, ಹೋಗಿ ನಾನರಸನಿಗೆಂದಿದ ಆಗಮ ಉಸಿರಲಿ, ಆಗಮ ಉಸಿರಲಿ. ದೇಹತ್ಯಾಗವೇ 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 ಲೇಸಿಂದ ಅತಿಶಯವಾಗಿಯೇ ಹೊರಳಿದಳು. ಹರನೇ ಹರನೇ, ಏತಕ್ಕೆ ಬಂದೆ, ಏತಕ್ಕೆ ಬಂದೆನು ನಾನೀ ಪಾತಕಿ ಮಾಡುವ ಯಜ್ಞಕ್ಕೆ.
ನನ್ನಪ್ಪನೇನೋ ಅಹಂಕಾರವನ್ಮತ್ತನಾಗಿ ಈ ರೀತಿಯಾದಂತಹ ಯಾಗವನ್ನು ಕೈಗೊಂಡಿರಬಹುದು. ನಾನು ಯಾಕೆ ಬರಬೇಕಾಗಿತ್ತು? ನಮ್ಮವರು ಸಾರಿ ಸಾರಿ ಹೇಳಿದ್ರು, ಬೇಡ ಗೌರಿ, ಬೇಡ ಗೌರಿ. ಹೌದು, ಲೋಕ ಕಲ್ಯಾಣಾರ್ಥವಾಗಿ ಒಬ್ಬ ಯಾಗವನ್ನು ಮಾಡ್ತಾನೆ ಅಂತಾದರೆ, ಯಾಗ ಯಜ್ಞಾದಿಗಳನ್ನು ನೆರವೇರಿಸ್ತಾನೆ ಅಂತಾದರೆ ಅದು ಶುಭ ಕ್ರತು. ಅದೆಲ್ಲ ತನ್ನ ಅಹಂಕಾರವನ್ನು ಮರೆಸುವುದಕ್ಕಾಗಿ ಒಂದು ಯಾಗವನ್ನು ಮಾಡ್ತಾನೆ ಅಂತಾದರೆ ಅದು ದುಷ್ಟಕ್ರತು. ಇದು ದುಷ್ಟಕ್ರತು, ನಾನಂತೂ ಹೋಗುವುದಿಲ್ಲ, ನೀನು ಹೋಗುವುದು ಬೇಡ ಅಂತ ಹೇಳಿದ್ರು ನಮ್ಮವರ ಬಾಯಿ ಕಟ್ಟಿ ನಾನು ಹೋಗಲೇಬೇಕು ಸ್ವಾಮಿ ಅಂತ ಬಂದವಳು ನಾನು. ಹೌದು, ಗಂಡನ ಮಾತನ್ನ ಮಿಕ್ಕಿ ಮೀರಿ ಹೆಣ್ಣಾದವಳೊಬ್ಳು ಮನೆಯಿಂದ ಆಚೆ ಹೋಗ್ತಾಳೆ ಅಂತ ಆದ್ರೆ ಹೋದದ್ದು ಅಪ್ಪನ ಮನೆಯೇ ಆದ್ರೂ ಅಲ್ಲಿ ಅವಳಿಗೆ ಆಗುವುದು ಅವಮಾನವೇ ಎನ್ನುವುದಕ್ಕೆ ಪ್ರಪಂಚಕ್ಕೆ ನಾನು ಸಾಕ್ಷಿಯಾಗಿ ಹೋದ್ನಲ್ಲ ದೇವರೇ. ಗಂಡನ ಮಾತನ್ನ ಮೀರಿ ಹೊತ್ತು ನನ್ನ ತುಳಿದು ಹೋಗಬಾರದು ಹೆಣ್ಣು, ಅನುಮಾನವೇ ಇಲ್ಲ. ಹೋದಂತಹ ನಾನು ಯಾವ ಅನುಮಾ ಅವಮಾನವನ್ನು ಅನುಭವಿಸಬೇಕಾಯ್ತೋ ಅದನ್ನೆಲ್ಲ ಪ್ರತಿಯೊಬ್ಬ ಹೆಣ್ಣು ಅನುಭವಿಸಬೇಕಾದೀತು. ಹಾಗ ಹಿಂದಿರುಗಿ ಹೋದಾಗ ನಮ್ಮವರು ನಗುಮುಖದಲ್ಲಿ ನನ್ನನ್ನು ಸ್ವಾಗತಿಸಿ, ಗೌರಿ ಹೇಗಾಯಿತು ಯಾಗ ಅಂತ ಕೇಳಿದ್ರೆ ಏನು ಅಂತ ಹೇಳಿ, ಸ್ವಾಮಿಯಲ್ಲಿ ಯಾರು ನನ್ನನ್ನು ಮಾತನಾಡಿಸ್ಲಿಲ್ಲ ಅಂತ ಹೇಳಲೆ, ನನ್ನ ಅಪ್ಪ ನನ್ನ ಮುಖ ಕಣ್ಣು ಮುಖ ತಿರುಗಿಸಿಕೊಂಡ ಅಂತ ಹೇಳಲೆ, ಎಲ್ಲರೂ ಒಟ್ಟಾಗಿ ನಿಮ್ಮನ್ನು ಅವಮಾನಿಸಿದರು ಅಂತ ಹೇಳಲೆ, ಏನು ಅಂತ ಉತ್ತರಿಸಲಿ? ಇಲ್ಲ, ನಾನು ಹಿಂದಿರುಗಿ ಹೋಗಲಾರೆ, ಈ ಅವಮಾನವನ್ನು ಸಹಿಸಲಾರೆ, ಹಿಂದಿರುಗಿ ಹೋಗಲಾರೆ, ಅವಮಾನವನ್ನು ಸಹಿಸಲಾರೆ. ಹಾಗಿದ್ರೆ ನಾನು ದೇಹತ್ಯ. ಹೌದು, ತುಂಬಿರುವಂತಹ ಸಭೆಯೊಂದರಲ್ಲಿ ಗಂಡನಿಗೆ ಅವಮಾನವಾಗ್ತದೆ ಅಂತಾದ್ರೆ ಹೆಂಡತಿಯಾದವಳು ಅದನ್ನು ಪ್ರತಿಭಟಿಸಬೇಕು, ಗಂಡನಿಗೆ ಅವಮಾನವನ್ನು ಮಾನ ಮಾನವನ್ನು ತಂದು ಕೊಡಬೇಕು. ಅದಲ್ಲ ಅಂತಾದ್ರೆ ಅವಳಲ್ಲೇ ಸತ್ತೋಗ್ಬೇಕು, ಸಾಯ್ಬೇಕು. ದೇಹ ತ್ಯಾಗವೇ ಲೇಸು, ದೇಹ ತ್ಯಾಗವೇ ಲೇಸು, ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ. ನಾ ಸಾಯ್ಬೇಕು, ನಾ ಬರಬಾರ್ದಾಗಿತ್ತು, ನಾ ಸಾಯ್ಬೇಕು, ನಾ ಬರಬಾರ್ದಾಗಿತ್ತು ಶಿವನೇ.
ನಕ್ಕನ ಮಗ ಭೃಗುಮುನೀಶ್ವರ, ನಕ್ಕನ ಮಗ ಭೃಗುಮುನೀಶ್ವರ ಇಂಗಲಕ್ಕೆ ಕಣ್ಸೆನ್ನ ಮಾಡಿದ ಮಿಕ್ಕ ಮುನಿಗಳು ಸುರರು ಕಿರುಳಗೆಯ ಸುರಿಸಲ ಉಕ್ಕಿನ ಉಕ್ಕಿಡಿ ಕಂಗಳಲಿಯ ಉಕ್ಕಿನ ಉಕ್ಕಿಡಿ ಕಂಗಳಲ್ಲಿ ಪ್ರಳಯಾರ್ಕ ಶಿವನು ಧ್ವನಿಸಿ ಸುರಗಳನ್ನು ರೋಷದಿಂದಲೇ ನೋಡಿ ನುಡಿದಳು ತಂದೆ ಗಮುಡಾಕ್ಷಿ.
ವಿಕಲ ಮತಿಗೆ
ವಿಕಲಮತಿ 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 ಕೇಳಿರುವ ಸರ್ವಾತ್ಮನೊಡನೆ ಹಗೆತನವ ಸಾಧಿಸಿ ಸುಕೃತಹೀನನೆ ಕೆಡಿಸಿಕೊಂಡೆಯ ಮಖವ ನೀನು.
ವಿಕಲಮತಿ ನೀನೆನ್ನುವುದಕ್ಕೆ ಅನುಮಾನವೇ ಇಲ್ಲ. ಮತಿ ವಿಕಲ ನಾವು ವಿಕಲಮತಿಯ ನೀನು. ಅದಲ್ಲದೆ ಹೋದರೆ ಪವಿತ್ರವಾಗಿರುವಂತಹ ಯಾಗವನ್ನು ಮಾಡಿದೆ, ನನ್ನವರಿಗೆ ಹವಿರ್ಭಾಗವನ್ನು ಕೊಡೋದೇ ಆ ಯಾಗವನ್ನು ಕೆಡಿಸಿಕೊಂಡ್ಬಿಟ್ಟೆ, ನಿಷ್ಪ್ರಯೋಜಕವಾಗಿ ಹೋಯ್ತು ಆ ಯಾಗ.
ನಿನ್ನ ಗಂಡ ಏನು ಮಹಾ?
ನನ್ನ ಗಂಡ ಏನು ಮಹಾ, ಏನು ಮಹಾ, ಏನು ಮಹಾ ಮೃತ್ಯುವಿಗೆ
ಹ್ಮ್
ಮೃತ್ಯುವಿಗೆ ತಾ ಮೃತ್ಯುವರ ವಸ್ತುವಿನ ಅವಘಟಿಸಿ ಅವಘಟಿಸಿ ಮೃತ್ಯುವಿನ ವಶವಾಗಿ ಗಂಡ ನಿರರ್ಥವಾಗಿ
ಮೃತ್ಯುವಿಗೆ ಮೃತ್ಯು ಮಹಾ. ಪ್ರಪಂಚದ ಯಾವೆಲ್ಲ ಜೀವವನ್ನು ಸೆಳೆಯುವಂತಹ ಮೃತ್ಯು ಸ್ವರೂಪಿಯಾಗಿರುವಂತಹ ಮೃತ್ಯುಂಜಯ, ಆ ಮೃತ್ಯುವಿಗೆ ಮೃತ್ಯುವಿರಾತ ಅವನನ್ನ ಎದುರಿಸಿಕೊಂಡು ಅವನನ್ನು ಅವಗಡಿಸುವುದರ ಮೂಲಕವಾಗಿ ಕೆಟ್ಟೆ ನೀನು, ಕೆಟ್ಟ ಅನುಮಾನವೇ ಇಲ್ಲ.
ಹವಿಸ್ಸನ್ನು ಸ್ವೀಕರಿಸುವುದಕ್ಕೆ ದೇವತೆಗಳು ಬಂದಿದ್ದಾರಲ್ವಾ?
ಮಾಡಿದ ಅಪರಾಧಕ್ಕೆ ಮಾಡಿದ ಅಪರಾಧಕ್ಕೆ ಶಿಕ್ಷೆಯ ಮಾಡುವರು ನಮ್ಮವರು ಸಂಶಯ ಬೇಡ ನಿಮಗೆ.
ಯಾರು ದೇವೇಂದ್ರನ ಕಷ್ಟ ಬಂದ ಕಾಲಕ್ಕೆ ಹರ ಶಂಭೋ ಮಹಾದೇವ ಎನ್ನುವುದಾಗಿ ನಮ್ಮವರ ಕಾಲು ಕಟ್ಟಿಕೊಳ್ಳುವ ನೀನು ಈ ದಕ್ಷ ಕೊಡುವ ಹವಸನ್ನ ನಿಕ್ಕುವುದಕ್ಕೆ ಬಂದಿಯೇನು? ಏ ನೀನಲ್ಲ, ಕೂಡಿದಿ ಸುರವರರು ಯಾರೆಲ್ಲ ಇವತ್ತಿನ ಯಾಗದಲ್ಲಿ ಭಾಗವಹಿಸಿ ನಮ್ಮವರನ್ನು ಅವಮಾನಿಸಿದ್ರು ಅವರೆಲ್ಲ ಇಂದಲ್ಲ ನಾಳೆ ನನ್ನವರು ಶಿಕ್ಷಿಸಿ ಶಿಕ್ಷಿಸ್ತಾರೆ, ಶಿಕ್ಷಿಸಿ ಶಿಕ್ಷಿಸ್ತಾರೆ. ನೆನಪಿಟ್ಟುಕೋ.
ನೀನು ನನ್ನ ಮಗಳೆಂಬುದನ್ನು ಮರೆಯಬೇಡ.
ಸಾಕು
ನಿನ್ನಿಂದ ಸಾಕು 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 ನಿನ್ನಿಂದಾದ ದೇಹವಿನೇಕೆ ಸುಡು ಸುಡು ದಕ್ಷ ಮಗಳು ಪಿನಾಕಿ ಅರ್ಧ ಶರೀರ ಎಂಬರು ಲೋಕ ಜನರು.
ಸಾಕು ಸಾಕು ನಿನ್ನಿಂದ ದೇಹ. ನನಗೊಂದು ಸೊಕ್ಕಿತ್ತು, ಉಬ್ಬಿದ್ದೆ ಕೊಬ್ಬಿದ್ದೆ ನಾನು. ನಾನು ದಕ್ಷ ಪ್ರಜಾಪತಿಯ ಮಗಳು. ಆ ದೈವತ್ತ ಗಣಿಸ್ತಾ ಇದೆ. ಸಾಕು ನಿನ್ನಿಂದಾದ ದೇಹ ಸುಡು ಪಿನಾಕಿ ಅರ್ಧ ಶರೀರ. ಪ್ರಪಂಚ ನನ್ನನ್ನು ಗುರುತಿಸುವುದು ಪಿನಾಕಿ ಅರ್ಧ ಶರೀರವಾಗಿ, ತನ್ನ ದೇಹದಲ್ಲಿ ಅರ್ಧ ಭಾಗವನ್ನು ಕೊಡುವುದರ ಮೂಲಕವಾಗಿ ಅರ್ಧ ನಾರೀಶ್ವರನೆನಿಸಿರುವ ಆ ಪಿನಾಕಿ ಅರ್ಧ ಶರೀರವಾಗಿ ಈ ಪ್ರಪಂಚ ಮುಖದಲ್ಲಿ ಕಾಣಿಸಿಕೊಳ್ತೇನೆ. ಏನು ಮಾಡೋಣ ಹೇಳು? ನೀನು ಮಾಡುತ್ತಿರುವಂತಹ ಈ ಯಾಗವನ್ನು ವಿರೋಧಿಸುವುದಕ್ಕೆ ಇಲ್ಲೆದ್ದವರೆಲ್ಲ ನಿಮ್ಮವರೇ. ಹೌದು, ಅಸಹಾಯಕಳಾದ ನಾನು ಬದುಕಿರುವುದಿಲ್ಲ. ಹೋಗಿ ನಿನ್ನ ಯಾಗಕುಂಡದಲ್ಲಿ ಬಿದ್ದು
ನನ್ನ ಆಜ್ಞೆ ವಿನಃ ಉರಿಯುವ ಹಾಗಿಲ್ಲ ಅಗ್ನಿ.
ಏಯ್, ಬಿಡ ನಿನ್ನ ಅಗ್ನಿಯನ್ನ, ಸುಡು ನಿನ್ನ ಅಗ್ನಿಯನ್ನ. ನಿನ್ನ ಅಗ್ನಿಗೆ ನನ್ನನ್ನು ಮುಟ್ಟುವ ಧೈರ್ಯ ಉಂಟೆ? ಏ, ನಿನ್ನ ಅಗ್ನಿಯ ಅವಶ್ಯಕತೆ ನನಗಿಲ್ಲ. ನನಗಣ್ಣ ಪಿನಾಕಿಯವ, ನಿಟಿಲ ನೇತ್ರನವ, ಅವನ ಕಣ್ಣಲ್ಲುಂಟು ಅಗ್ನಿ, ರುದ್ರ ನೇತ್ರನವ. ಆ ಅಗ್ನಿ ಅವಶ್ಯಕತೆ ನನಗಿಲ್ಲ, ನನ್ನ ದೇಹದಲ್ಲಿಯೇ ಉಂಟು ಅದು ಯೋಗಾಗ್ನಿ.
ಎನ್ನುತ್ತ ಯೋಗಾಗ್ನಿಯಲ್ಲಿ
ಆ ಯೋಗಾಗ್ನಿಯನ್ನು ಉಜ್ವಲಿಸಿ ಪ್ರಜ್ವಲಿಸಿ ಇಲ್ಲೇ ದಹಿಸ್ತೇನೆ.
ಎನ್ನುತ್ತ ಯೋಗಾಗ್ನಿಯಲ್ಲಿ ಪಾವಕನನ್ನು ನಿಜಾಂಗದಿ ಧರಿಸಿ ಅನಲಗಾಹುತಿ ಕೊಟ್ಟೈದಿದಳು ಶಿವಪದವ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ಶಿವಾಯ. ಸೇರಿದಳು ಶಿವಪದವ.
ಪೂರ್ಣಗೊಳಿಸಿ ಯಜ್ಞ ಮುಂದುವರಿಯಬೇಕು.
ಆಗ್ಲಿ ಅಂತ.